ಗೋನೂರು ಗ್ರಾಮದಲ್ಲಿ ಭಾರಿ ಗಾಳಿ ಮಳೆಗೆ ಮರವೊಂದು ಉರುಳಿ ಬಿದ್ದಿದ್ದು ತೆರವಿಗೆ ಆಗ್ರಹ ಮಾಡಿದ್ದಾರೆ. ಇನ್ನು ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದು, ಶುಕ್ರವಾರ ತಡರಾತ್ರಿ ಸುರಿದ ಭಾರಿ ಗಾಳಿ ಮಳೆಯಿಂದಾಗಿ ಗ್ರಾಮದ ಮಧ್ಯಭಾಗದಲ್ಲಿ ಬೃಹತ್ ಬೇವಿನ ಮರವೊಂದು ಉರುಳಿ ಬಿದ್ದಿದ್ದು, ಇದರ ಜೊತೆ ಅಂಬೇಡ್ಕರ್ ನಾಮಫಲಕ ಹಾಗೂ ನೀರಿನ ನಲ್ಲಿಯ ಮೇಲೆ ಈ ಒಂದು ಮರ ಬಿದ್ದಿದ್ದು, ಇದರಿಂದಾಗಿ ನೀರು ಹಿಡಿದುಕೊಳ್ಳಲು ಸಮಸ್ಯೆ ಉಂಟಾಗುತ್ತಿದ್ದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಇನ್ನು ಮರ ಬಿದ್ದ ವಿಚಾರ ಗ್ರಾಮ ಪಂಚಾಯತ್ಗೆ ತಿಳಿದಿದ್ದರೂ ಕೂಡ ಮರವನ್ನು ತೆರವುಗೊಳಿಸದೇ ಇದ್ದು, ಆದ್ದರಿಂದಾಗಿ ಆದಷ್ಟು ಬೇಗ ಬಿದ್ದ ಮರವನ್ನು ತೆರವು ಮಾಡಿ ಸ್ವಚ್ಛತೆ ಮಾಡುವಂತೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ.